ಇಂದು yogini ekadashi ಸೋಮವಾರ. ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತವೆ, ತಿಂಗಳಿಗೆ ಎರಡು. ಇನ್ನು ಪ್ರತಿಯೊಂದು ಏಕಾದಶಿಗೂ ತನ್ನದೇ ಆದ ವೈಶಿಷ್ಟ್ಯತೆ, ಪ್ರಾಶಸ್ತ್ಯವೂ ಇದ್ದೇ ಇದೆ. ಇನ್ನು ಏಕಾದಶಿಯನ್ನ ಪರ್ವದಿನ ಅಂತ ಕೂಡ ಪುರಾಣಗಳು, ವೇದಗಳು ಸಾರುತ್ತಿವೆ. ಶ್ರೀ ಮಹಾವಿಷ್ಣುವನ್ನ ಈ ದಿನ ಭಕ್ತಿ ಶ್ರದ್ಧೆಗಳಿಂದ ಪೂಜಿಸಿಕೊಂಡ್ರೆ ಸಾಕು, ರೋಗ ರುಜಿನಗಳಿಂದ ದೂರ ಆಗೋದೇ ಅಲ್ಲದೆ ಅಷ್ಟ ಐಶ್ವರ್ಯಗಳನ್ನ ಪಡೆದುಕೊಳ್ಳಬಹುದು ಎಂದು ಸಾಕ್ಷಾತ್ ಶ್ರೀಕೃಷ್ಣನೇ ತಿಳಿಸಿದ್ದಾನೆ. ಕಥೆಯ ಪ್ರಕಾರ ಪಾಂಡವರಿಗೆ ಸಾಕ್ಷಾತ್ ಶ್ರೀಕೃಷ್ಣನು ಜ್ಯೇಷ್ಠ ಮಾಸದಲ್ಲಿ ಬರುವ ಶುಕ್ಲ ಪಕ್ಷದ ಈ ಯೋಗಿನಿ ಏಕಾದಶಿಯನ್ನ ಯಾರು ಭಕ್ತಿ ಶ್ರದ್ಧೆಗಳಿಂದ ಪೂಜಿಸಿಕೊಳ್ತಾರೋ ಈ ಪವಿತ್ರ ದಿನದಂದು ಅವರಿಗೆ ಅಷ್ಟ ಐಶ್ವರ್ಯಗಳನ್ನ ನೀಡೋದೇ ಅಲ್ಲದೆ ಆಯುರಾರೋಗ್ಯವನ್ನ ಪ್ರಸಾದಿಸುತ್ತಾನೆ. ಇನ್ನು ಯೋಗಿನಿ ಏಕಾದಶಿಯ ಕುರಿತು ಸಾಕ್ಷಾತ್ ಶ್ರೀಕೃಷ್ಣನು ಪಾಂಡವರಿಗೆ ಈ ರೀತಿಯಾಗಿ ಕತೆ ಹೇಳಿದನಂತೆ. ಪೂರ್ವಕಾಲದಲ್ಲಿ ಕುಬೇರನು ಅಲ್ಕಾಪುರಿಯನ್ನ ಪರಿಪಾಲಿಸುತ್ತಿದ್ದ. ಆತ ಪರಮೇಶ್ವರನ ಪರಮ ಭಕ್ತನಾಗಿದ್ದ. ಪ್ರತಿನಿತ್ಯವೂ ಮಹಾದೇವನ ಪೂಜೆಗೆ ಭಕ್ತಿ ಶ್ರದ್ಧೆಗಳಿಂದ ಅನೇಕ ಬಣ್ಣ ಬಣ್ಣದ ಹೂಗಳನ್ನ, ಬಿಲ್ವಪತ್ರಿಗಳನ್ನ ಅರ್ಪಿಸಿ ಪೂಜಿಸಿಕೊಳ್ಳುತ್ತಿದ್ದ. ಹೀಗೆ ಕುಬೇರನಿಗೆ ಹೂಗಳನ್ನ, ಬಿಲ್ವಪತ್ರಿಗಳನ್ನ ತಂದು ಕೊಡಲು ಹೇಮಮಾಲಿ ಎಂಬುವವನು ಪ್ರತಿನಿತ್ಯ ಇವುಗಳನ್ನ ತರಲು ನೇಮಕಗೊಂಡಿದ್ದ. ಇನ್ನು ಪ್ರತಿನಿತ್ಯವೂ ಈ ಹೇಮಮಾಲಿಯು ತೋಟಕ್ಕೆ ತೆರಳಿ ಬಣ್ಣ ಬಣ್ಣದ ಸುಗಂಧ ಭರಿತವಾದಂತಹ ಪುಷ್ಪಗಳನ್ನ, ಬಿಲ್ವಪತ್ರಿಗಳನ್ನ ತಂದು ಕುಬೇರನಿಗೆ ನೀಡುತ್ತಿದ್ದ. ಇದರಿಂದ ಪರಮೇಶ್ವರನನ್ನ ಪ್ರತಿನಿತ್ಯ ಕುಬೇರನು ಪೂಜಿಸಿಕೊಳ್ಳುತ್ತಿದ್ದ. ಆದರೆ ಒಂದು ದಿನ ಹೇಮಮಾಲಿ ಪತ್ನಿಯ ಪ್ರೇಮದಲ್ಲಿ ಮುಳುಗಿ ಹೋಗಿ ಹೂಗಳನ್ನ ತರಲು ಆಲಸ್ಯ ಮಾಡಿದ. ಅದರಿಂದ ಕುಪಿತಗೊಂಡ ಕುಬೇರನು ಆತನು ಭೂಲೋಕದಲ್ಲಿ ಕುಷ್ಠು ವ್ಯಾಧಿಗ್ರಸ್ತನಾಗಿ ಬಳಲುವಂತಾಗಲಿ ಎಂದು ಶಪಿಸುತ್ತಾನೆ. ಅದರಂತೆ ತಕ್ಷಣವೇ ಹೇಮಮಾಲಿಯು ಭೂಲೋಕದಲ್ಲಿ ಕುಷ್ಠು ವ್ಯಾಧಿಗ್ರಸ್ತನಾಗಿ, ಪೀಡಿತನಾಗಿ, ಜನರ ಪ್ರೇಮಾನುರಾಗಗಳಿಂದ ವಂಚಿತನಾಗಿ ನರಕ ಯಾತನೆಯನ್ನ ಅನುಭವಿಸುತ್ತಾನೆ. ಇನ್ನು ತನಗೆ ಈ ರೋಗದಿಂದ ಮುಕ್ತಿ ಇಲ್ಲವೇ ಎಂದು ಗೋಳಾಡುತ್ತಾ ಇರುವಾಗ ಮಾರ್ಕಾಂಡೇಯ ಮಹರ್ಷಿಯ ಆಶ್ರಮ ಆತನಿಗೆ ಕಂಡುಬರುತ್ತದೆ. ಇನ್ನು ತಕ್ಷಣವೇ ಮಾರ್ಕಾಂಡೇಯ ಮಹರ್ಷಿಯ ಆಶ್ರಯಕ್ಕೆ ತೆರಳುತ್ತಾನೆ ಹೇಮಮಾಲಿ. ಆ ಋಷಿಯಲ್ಲಿ ಶರಣಾಗತನಾಗುತ್ತಾನೆ. ಆ ಋಷಿಯು ಇದಕ್ಕೆ ಪರಿಹಾರ ಇದೆ ಎಂದು ಶಾಪ ವಿಮೋಚನೆಗೆ ದಾರಿ ತೋರಿಸಿ ಎಂದು ಬೇಡಿಕೊಳ್ಳುತ್ತಾನೆ. ಗುರುವಿನ ಗುಲಾಮನಾಗುತ್ತಾನೆ. ಅದರಿಂದ ಪ್ರಭಾವಿತರಾದ ಮಾರ್ಕಾಂಡೇಯ ಮಹರ್ಷಿಗಳು ಜ್ಯೇಷ್ಠ ಮಾಸದಲ್ಲಿ ಬರುವಂತಹ ಶುಕ್ಲ ಪಕ್ಷದಲ್ಲಿರುವ ಈ ಏಕಾದಶಿ yogini ekadashi. ಈ ಏಕಾದಶಿಯನ್ನ ಯಾರು ನಿಷ್ಠೆಯಿಂದ ಪೂಜಿಸಿಕೊಳ್ತಾರೋ, ವ್ರತವನ್ನ ಆಚರಿಸುತ್ತಾರೋ ಅಂಥವರಿಗೆ ರೋಗ ಮುಕ್ತರಾಗುತ್ತಾರೆ, ಅಷ್ಟೇ ಅಲ್ಲದೆ ಶಾಪ ಮುಕ್ತರಾಗುತ್ತಾರೆ ಎಂದು ಹೇಳುತ್ತಾನೆ. ಇದನ್ನು ತಿಳಿದುಕೊಂಡ ಹೇಮಮಾಲಿ ಈ ವ್ರತವನ್ನ ಭಕ್ತಿ ಶ್ರದ್ಧೆಗಳಿಂದ ನಿಷ್ಠೆಯಿಂದ ಆಚರಿಸಿ ರೋಗ ವಿಮುಕ್ತನಾಗಿ ಶಾಪದಿಂದ ವಿಮುಕ್ತನಾಗುತ್ತಾನೆ. ಆದ್ದರಿಂದ yogini ekadashi ದಿನ ಯಾರು ಭಕ್ತಿ ಶ್ರದ್ಧೆಗಳಿಂದ ಈ ಏಕಾದಶಿ ವ್ರತವನ್ನ ಆಚರಿಸುತ್ತಾರೋ ಅವರಿಗೆ ಶ್ರೀ ಮಹಾವಿಷ್ಣುವು ಹಾಗೂ ಪರಮೇಶ್ವರನು ಸಂಪೂರ್ಣ ಅನುಗ್ರಹಿಸುತ್ತಾರೆ ಎಂದು ಹೇಳುತ್ತಾರೆ. ಹೀಗೆ ಈ ವ್ರತದ ಮಹಾತ್ಮೆ ಹಾಗೂ ಕಥೆಯನ್ನ ಸಾಕ್ಷಾತ್ ಶ್ರೀಕೃಷ್ಣನು ಪಾಂಡವರಿಗೆ ಹೇಳುತ್ತಾನೆ. ಆದ್ದರಿಂದ yogini ekadashi ದಿವಸ ಯಾರು ಭಕ್ತಿ ಶ್ರದ್ಧೆಗಳಿಂದ ಓಂ ನಮೋ ನಾರಾಯಣಾಯ ಎಂಬ ನಾರಾಯಣ ಮಂತ್ರವನ್ನ ಹಾಗೂ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನ ಜಪಿಸಿಕೊಳ್ಳೋದ್ರಿಂದ ಪಾಪಗಳು ತೊಲಗಿ ಹೋಗೋದೇ ಅಲ್ಲದೆ ಅನಾರೋಗ್ಯ ಸಮಸ್ಯೆಗಳು ದೂರ ಓಡಿ ಹೋಗುತ್ತವೆ, ರೋಗ ರುಜಿನಗಳು ಮಾಯವಾಗುತ್ತವೆ, ಮನೆಯಲ್ಲಿ ಆಯುರಾರೋಗ್ಯವು ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತವೆ. ಅಂತೆಯೇ ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣುವೇ ಎಂದು ಆ ದಿನ ಯಥಾನ ಶಕ್ತಿ ಜಪಿಸಿಕೊಳ್ಳೋದ್ರಿಂದ ಜನ್ಮ ಜನ್ಮಾಂತರ ಪಾಪಗಳು ತೊಲಗುತ್ತವೆ. ಸುಲಭ ಸಾಧ್ಯವಾದ ಈ ಒಂದು ವ್ರತದಿಂದ ನಾವು ನಮ್ಮ ಜೀವನದಲ್ಲಿ ಅಷ್ಟ ಐಶ್ವರ್ಯಗಳನ್ನ, ಸುಖ ಭೋಗಗಳನ್ನ ಅನುಭವಿಸೋದೇ ಅಲ್ಲದೆ ಆಯುರಾರೋಗ್ಯವನ್ನ, ಐಶ್ವರ್ಯವನ್ನ ಹೊಂದಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.